SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಮೇಜರ್ ಅಪ್ಡೇಟ್ ಏನಂತಂದ್ರೆ, ಸುಪ್ರೀಂ ಕೋರ್ಟ್ ಇವತ್ತು ಭಾರತದ ರಾಜಕಾರಣದ ಒಂದು ದಿಕ್ಕನ್ನ ಬದಲಾಯಿಸ್ತಾ ಇದೆ. ಏನು ಈ ದಿಕ್ಕನ್ನು ಬದಲಾಯಿಸ್ತಾರೆ ಏನು ಅಂತಂದ್ರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂದ್ರೆ ಭಾರತದ ಚುನಾವಣಾ ಆಯೋಗದ ಒಂದು ವಿಷಯವನ್ನ ಕುರಿತಂತೆ ಪ್ರಮುಖ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ಈ ನಿರ್ಧಾರ ಅಂದ್ರೆ ಏನು ತೆಗೆದುಕೊಂಡಿದೆ, 10 ದಿನಗಳ ಒಳಗೆ ಚುನಾವಣಾ ಆಯೋಗ ರಾಜಕೀಯ ಪಕ್ಷಗಳ ದೂರುಗಳನ್ನ ಕೇಳಬೇಕು, ಅವ್ರಿಗೆ ಒಂದು ಪೂರಕ ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತ ಹೇಳಿದೆ. The new Chief Election Commissioner is ready to listen to the concerns raised over the publication of voter turnout data and Form 17C, which records the number of votes polled in a booth. ಅಂದ್ರೆ ಬೂತ್ವಾರು ಮಟ್ಟದ ಮತಗಳನ್ನ ಪ್ರಕಟಿಸಬೇಕು ಅನ್ನೋದು ಡಿಮ್ಯಾಂಡ್ ಆಗಿತ್ತು. ಇದನ್ನ ಅವರು ನಾವು ಹಾಕ್ತೀವಿ ಅಂತ. ಇದನ್ನ ಸಂಜೀವ್ ಕುಮಾರ್, ಸಂಜೀವ್ ರಾಜೀವ್ ಕುಮಾರ್, ಸಂಜೀವ್ ಕುಮಾರ್ ಅಲ್ಲ, ರಾಜೀವ್ ಕುಮಾರ್ ಅನ್ನೋ ಒಬ್ಬ ಕಳ್ಳ ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಚೀಫ್ ಎಲೆಕ್ಷನ್ ಕಮಿಷನರ್ ಆಗಿ ಈ ಎಲೆಕ್ಷನ್ ಕಮಿಷನ್ ನ ಹಾಳುಗೆಡವಿದ್ದ. ಈ ಹಾಳುಗೆಡವಿದಂತಹ ವ್ಯವಸ್ಥೆಯನ್ನ ಈಗ ಹೊಸ ಎಲೆಕ್ಷನ್ ಕಮಿಷನ್ ನಾವು ಸರಿ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಪ್ರಾಬ್ಲಮ್ ಆಗಿತ್ತು ಅನ್ನೋದನ್ನ ಇವತ್ತು ಬಹಿರಂಗವಾಗಿ ಒಪ್ಕೋತಾ ಇದ್ದಾರೆ. ಹೇಗೆ? Number of voters polled in booth, the Election Commission of India inform the Supreme Court today. ನಾವು ಅವ್ರ ಜೊತೆ ಮಾತನಾಡ್ತೀವಿ, ಹೊಸ ಎಲೆಕ್ಷನ್ ಕಮಿಷನ್ ಬಂದ್ರೆ ಇವೆಲ್ಲವನ್ನ ಸಾರ್ಟ್ ಔಟ್ ಮಾಡ್ತಾರೆ, ಸಾಲ್ವ್ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಸಾಲ್ವ್ ಮಾಡ್ತಾರೆ, ಮಾತುಕತೆ ಆಗುತ್ತೆ, ಮಾತುಕತೆಗೆ ಸಿದ್ಧ ಅಂತ ಹೇಳ್ತಾರೆ. ಆದ್ರೆ ರಾಜೀವ್ ಕುಮಾರ್ ಮಾತುಕತೆಗೆ ಸಿದ್ಧ ಇರಲಿಲ್ಲ. ಕೇವಲ ಪ್ರೆಸ್ ನೋಟ್ಗಳನ್ನ, ಶಾಯಿಗಳನ್ನ ಹೇಳಿ ಜನರ ದಿಕ್ಕನ್ನ ತಪ್ಪಿಸ್ತಾ ಇದ್ರು. ಆದ್ರೆ ಇವತ್ತು ಹಾಗಿಲ್ಲ. ಇವತ್ತು ಏನು ಹೊಸ ಕಮಿಷನರ್ ಬಂದಿದ್ದಾರೆ, ಅವರು ನಮ್ಮನ್ನ ಕೇಳ್ತಾರೆ, ನಮ್ಮ ಮಾತುಗಳನ್ನ ಕೇಳ್ತಾರೆ, ನಮ್ಮ ಮಾತುಗಳನ್ನ ಆಲಿಸ್ತಾರೆ ಅಂತ ಹೇಳಿ ಚುನಾವಣಾ ಆಯೋಗದ ಮುಂದೆ ಹೇಳ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ಮುಂದೆ. ಇಲ್ಲಿ ಕೋರ್ಟ್ ECI ಚುನಾವಣಾ ಆಯೋಗ ಕೋರ್ಟ್ಗೆ ಏನ್ ಹೇಳ್ತು ಅಂದ್ರೆ, petitioner may submit the representations. ನೋಡಿ ಎಷ್ಟು ಎಂತ ಅನ್ಯಾಯ. 2019ನೇ ಇಸ್ವಿಯಿಂದ ಪೆಂಡಿಂಗ್ ಇದೆ ಕೇಸಸ್, 2019ರಿಂದ. ಹೀಗೆ ಹೇಳ್ತಾರೆ ಕೋರ್ಟ್ಗೆ ಅವರು ಒಂದು ಬಂದ್ ರೆಪ್ರೆಸೆಂಟೇಷನ್ ಕೊಡ್ಲಿ ನಮ್ಗೆ, raising their concerns and giving their suggestions, ಸಲಹೆಗಳನ್ನು ಕೊಡ್ಲಿ. Recording the submission, the court asked the petitioners to give their representations to the ECI within 10 days. 10 ದಿನಗಳೊಳಗೆ ನಿಮ್ದೇನು ಸಮಸ್ಯೆ ಅದನ್ನು ಹೇಳಿ ಅಂತ. 2019ರಿಂದ ಹೇಳ್ತಾ ಇದಾರೆ ಸ್ವಾಮಿಗಳೇ, ಮಹಾಸ್ವಾಮಿಗಳೇ, ಮಹಾ ನ್ಯಾಯಾಧೀಶಗಳೇ, 2019ರಿಂದ ಹೇಳ್ತಾ ಇದಾರೆ. ಈಗ 2025 ಇವಾಗ ಈಗ ಮತ್ತೆ ಹೇಳಿ ಅಂತ ಇದ್ದೀರಾ ನೀವು. ಅಂದ್ರೆ ಡ್ರ್ಯಾಗಿಂಗ್, ಎಳೀತಾ ಇದ್ದೀರಾ ನೀವು, ವ್ಯವಸ್ಥೆಯನ್ನ ಎಳೀತಾ ಇದ್ದೀರಾ, ಎಳೀತಾ ಇದ್ದೀರಾ. ಸೊ ಇದನ್ನ ಏನಾದ್ರು ಉದ್ಧಾರ ಆಗುತ್ತಾ, ಏನಾದ್ರು ಫಲಿತಾಂಶ ಸಿಗುತ್ತಾ? ಯಾಕೆಂದ್ರೆ ಮತ್ತೆ ಈ ಪ್ರಕರಣ ಜುಲೈ ತಿಂಗಳಿಗೆ, ಜುಲೈ 25ಕ್ಕೆ ನೀವು ಮುಂದೂಡ್ಬಿಟ್ಟಿದ್ದೀರಾ. ಈಗ March, April, May, June, July 4 ತಿಂಗಳು.
ಆದ್ರೆ ಈಗಾಗಲೇ ಪಂಜಾಬ್, ಹರಿಯಾಣ, ಮಧ್ಯಪ್ರದೇಶ್ ಪಂಚರಾಜ್ಯ ಚುನಾವಣೆಗಳು, ಹರಿಯಾಣ ಮತ್ತೆ ಮಹಾರಾಷ್ಟ್ರ ಚುನಾವಣೆ, ಡೆಲ್ಲಿ ಚುನಾವಣೆ ಫಲಿತಾಂಶದಲ್ಲಿ ಏರುಪೇರಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಸುಮಾರು 70 ಸೀಟುಗಳು ಏರುಪೇರಾಗಿದೆ. ಇದು ಯಾವುದ ಮಾಹಿತಿನೂ ಕೊಟ್ಟಿಲ್ಲ, ಕೊಡ್ತಾ ಇಲ್ಲ. ಈಗ 2 ತಿಂಗಳು ಅಂದ್ರೆ ನೀವು 2 ತಿಂಗಳವರೆಗೆ ಏನ್ ಮಾಡ್ತೀರಾ? ಇದು ಬಹಳ ಪ್ರಶ್ನೆ. ಆದ್ರೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂತ ನೋಡೋಣ. The bench of CJ Sanjeev Khanna and Justices Sanjay Kumar and K.V. Viswanathan was hearing bench of plea seeking the uploading of Form 17C. Form 17C ಕೊಡಿ ಅಂತ ಈ ಸಂಜೀವ್ ಖನ್ನಾ ಅವರು ಲಾಸ್ಟ್ ಟೈಮ್ ಇದ್ದಾಗಲೇ ಕೇಳಿದ್ರು, ಹೇಳಿದ್ರು, ಅವರೇ ತೀರ್ಪು ಕೊಟ್ಟಿದ್ರು, ಕೊಡ್ಬೇಕು ನೀವು ಅಂತ ಹೇಳಿ. ಆದ್ರೆ ಇವ್ರು ಕೊಡಲ್ಲ ಅಂತ ರಾಜೀವ್ ಕುಮಾರ್ ಹೇಳ್ತಾ ಇದ್ರು. ಕೊಡಲ್ಲ ಅನ್ನಕ್ಕೆ ಅವ್ರ ಅಪ್ಪನ ಆಸ್ತಿ ರಾಜೀವ್ ಕುಮಾರ್ಗೆ ಇದು. Data on EC website and the publication of booth wise voter turnout data. ಅದನ್ನು ಬೂತ್ ವೈಸ್ ನೀವು ಅದನ್ನು ಅಪ್ಲೋಡ್ ಮಾಡಬೇಕು. Notably, the main petition by TMC MP Mahua Moitra was filed in 2019. The second petition was filed by the Association for Democratic Reforms, ADR, and Common Cause, which also sought direction that the ECI should disclose the absolute numbers of the voter turnout immediately after each phase of Lok Sabha elections. ಪ್ರತಿ ಲೋಕಸಭಾ ಚುನಾವಣೆ ಆದಾಗ ಆ ಫೇಸ್ ಅಲ್ಲೇ ಅದ್ರದ್ದು ನೀವು ಟರ್ನ್ಔಟ್ ಹೇಳ್ಬಿಡ್ಬೇಕು ನೀವು ಅಂತ ಹೇಳಿ ಒತ್ತಾಯ ಮಾಡಿದ್ರು 2019ರಲ್ಲಿ. ಈ ಇನ್ನೂ ಕೇಸ್ ನಡೆಸ್ತಾ ಇದ್ದಾರೆ, ಇನ್ನೂ ಕೇಸ್ ನಡೆಸ್ತಾ ಇದ್ದಾರೆ. ಒಂದ್ ಸರ್ಕಾರ ಆಗೋಯ್ತು, ಇನ್ನೊಂದ್ ಸರ್ಕಾರ ಬಂದಿದೆ, ಇನ್ನೊಂದ್ ಸರ್ಕಾರದ ಅದೇ ಆ ಸರ್ಕಾರ ಆಯ್ಕೆ ಕೂಡ ಅದೇ ತಪ್ಪಾದ ರೀತಿಯಲ್ಲಿ ಆಗಿದೆ. ಆದ್ರೂ ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಕಮಿಷನ್ ಜೊತೆ ಮಾತನಾಡಿ, ಎಲೆಕ್ಷನ್ ಕಮಿಷನ್ ಜೊತೆ ಮಾತನಾಡಿ ಅಂತ ಹೇಳ್ತಾರೆ. ಆ ಎಲೆಕ್ಷನ್ ಕಮಿಷನ್ ಮಾತನಾಡಕ್ಕೆ ತಯಾರಿಲ್ಲ, ನಾನ್ ತಯಾರಿದ್ದೀನಿ, ಬನ್ನಿ ನನಗೆ ಕೊಡಿ ಅಂತೀನಿ. ಈಗಾಗಲೇ ಕೊಟ್ಟಾಗಿದೆ ಕೇಸಸ್ನ, ಮತ್ತೆ ಕೊಡಿ ಅಂತ ಕೇಳ್ತಾರೆ. So dragging the system. ಇಲ್ಲಿ ಮಣಿಂದರ್ ಸಿಂಗ್ ಎಲೆಕ್ಷನ್ ಕಮಿಷನ್ ಪರವಾಗಿ ಹಾಜರಾಗಿದ್ದು, ಇವ್ರು ಹೇಳ್ತಾರೆ, ಹೊಸ ಕಮಿಷನರ್ ಬಂದಿದ್ದಾರೆ ಜ್ಞಾನೇಶ್ ಕುಮಾರ್ ಅಂತ ಹೇಳಿ, ಇವರು ಎಲ್ಲ ಅಡ್ರೆಸ್ ಸರಿ ಮಾಡ್ತಾರೆ, ಬನ್ನಿ ನಮ್ಮ ಹತ್ರ ಮಾತಾಡ್ತೀನಿ ನಾವು ಅಂತ ಹೇಳಿ. Chief Election Commissioner has asked me to inform Lordship that they can meet him and whatever is possible they are open and willing to do whatever. ಏನೇನ್ ಸಾಧ್ಯ ಇದೆ ಎಲ್ಲ ಮಾಡ್ತೀವಿ ಅಂತ ಹೇಳಿ. ಏನೇನ್ ಸಾಧ್ಯ ಇದೆ ನೀವೆಲ್ಲಾನು ಮಾಡ್ಬೇಕಾಗುತ್ತೆ, ಎಲ್ಲಾನು ಮಾಡ್ಬೇಕಾಗುತ್ತೆ. Senior advocate A.M. Singhvi appearing for Moitra and advocate Prashant Bhushan appearing for ADR submitted that the number of votes polled declared after the election was in many instances higher than the numbers shown on the date of the polling. ಚುನಾವಣೆ ಆದ ದಿನಕ್ಕಿಂತ ಆಮೇಲೆ ಅತಿ ಹೆಚ್ಚು ಮತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ, ಹೇಗಾಗುತ್ತಿದ್ದು ಅಂತ ಕೇಳ್ತಾರೆ.
ಹಾಗೆ ಬೈ ಇದನ್ನ ಹೇಳಿದಾಗ, pointing that the day polling, no phones or internet are available at the polling booth and the polling count is documented under 17C. ಅಲ್ಲಿ ಯಾವುದೇ ಫೋನ್ ಇರಲ್ಲ, ಯಾರು ಡಾಕ್ಯುಮೆಂಟ್ ಮಾಡೋಕ್ಕಾಗಲ್ಲ, 17C ಮಾತ್ರ ಇರುತ್ತೆ. And handed over to the political agents of each candidate's party present at the end of the polling. ನೀವು ಅದನ್ನ ಪೋಲಿಂಗ್ ಏಜೆಂಟ್ ಕೊಡ್ಬೇಕು, ಏಜೆಂಟ್ ಕೈ ಕೊಡ್ಬೇಕು ನೀವು ಫಾರಂ 17 ಸಿನ. ಎಷ್ಟು ವೋಟ್ ಇತ್ತು, ಎಷ್ಟು ಟರ್ನ್ ಓವರ್ ಆಯ್ತು ಅಂತೇಳಿ ಪೋಲಿಂಗ್ ಎಂಡಿಂಗ್ ದಿನ ಕೊಡ್ಬೇಕು ನೀವು. ಸಿಂಘ್ವಿ ಹೇಳ್ತಾರೆ, ಸಬ್ಮಿಟ್ ಅವ್ರು ಹೇಳ್ತಾರೆ, disclosure of the polling count help garner a macro view of the democratic voters turnout for not just candidates but also citizens ಅಂತ ಹೇಳಿ ಅವ್ರು ಹೇಳ್ತಾರೆ. ಅವ್ರು ಮುಂದೆ ಮುಂದೊಂದು ವಾದ ಮುಂದೆ ಏನ್ ಹೇಳ್ತಾರೆ, ಅವ್ರ end of the polling day 10 become next morning 50. ನಿಮ್ಗೆ ಚುನಾವಣೆ ನಡೆದ ದಿನ 10 ಆಗಿರುತ್ತೆ, ನಂತರ 50 ಆಗುತ್ತೆ, ಹೇಗೆ ಅದು? ಇದು ನಮ್ಗೆ ಗೊತ್ತಾಗ್ಬೇಕು. Why are we asking for them form 17C? We are asking because the persons counted during the both booth today and the persons finally published tomorrow, there is a wide difference. They are saying because we give it to individually to each candidate. You who wants to get a macro view, go and collect from the candidate. Candidate ಇಂದ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. Bhushan also stressed that publishing the polling data under Form 17C was part of parcel and the citizens' right to know in a democracy. ನೀವು 17C form ನ ಪಬ್ಲಿಷ್ ಮಾಡ್ತಕ್ಕಂಥದ್ದು, ವೆಬ್ಸೈಟ್ ಅಲ್ಲಿ ಹಾಕ್ತಕ್ಕಂಥದ್ದು, not only giving to candidates, publishing and data is very important, it's democratic right. ಇದಕ್ಕೆ counsel appearing for ECI states that petitioners may file representation and also approach ECI with the suggestions, and the ECI will inform them about the hearing in order to resolve the issues raised in the representations. The representations be made within 10 days from today ಅಂತ ಹೇಳಿ ಕೋರ್ಟ್ ಒಂದು ಆದೇಶ. ಅಂದ್ರೆ ಇಲ್ಲಿ ಈ ಒಂದು ಬೆಳವಣಿಗೆ ಇದೆಯಲ್ಲ, ಇದರಿಂದ ಏನಾಗಬಹುದು? 10 ದಿವಸದಲ್ಲಿ ಇವ್ರಿಗೆ ಮಾಹಿತಿಗಳನ್ನ ಕೊಟ್ಬಿಡ್ತಾರ ಅವರು? ಕೊಡ್ತಾರ? ಕೊಡಲ್ಲ. ಆದ್ರೆ ಒಂದಂತೂ ಸ್ಪಷ್ಟವಾಗಿದೆ, ಎಲೆಕ್ಷನ್ ಕಮಿಷನ್ ಅಲ್ಲಿ ಈಗ ಸದ್ಯಕ್ಕೆ ಒಪ್ಕೋತಾ ಇದಾರೆ ಅವರು ಎಲ್ಲ ಒಪ್ಕೋತಾ ಇದಾರೆ. ಏನು ಅಂತಂದ್ರೆ, ಏನೋ ಆಗಿದೆ, ಸಮಸ್ಯೆ ಆಗಿದೆ, ನಾವು ಅದನ್ನ ಸರಿ ಮಾಡ್ತೀವಿ, ಬನ್ನಿ ನಮ್ಮ ಜೊತೆ ಮಾತನಾಡಿ. ಇಲ್ಲಿ ಆ ಒಂದು ಇದಕ್ಕೆ ಅಂಶವನ್ನು ಕೂಡ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾದ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಗಮನಿಸಬೇಕಾದ್ರೆ ಅಂತಂದ್ರೆ, ನಕಲಿ ಮತದಾರರ ಪತ್ತೆಗೆ ಏನು ಕೇಂದ್ರ ಒಂದು ತಂತ್ರಾಂಶ ಏನು ನಾವು ಮಾಡ್ತಾ ಇದೀವಿ ಅಂತ ಕೂಡ ಹೇಳ್ತಾರೆ. ಏನು ನಕಲಿ ಮತದಾರನ ಪತ್ತೆ ಮಾಡೋದಕ್ಕೋಸ್ಕರ ತಂತ್ರಾಂಶದಲ್ಲಿ ಹೊಸ ಆಯ್ಕೆಯನ್ನು ಅಳವಡಿಸ್ತಾ ಇದೀವಿ ಅಂತ ಹೇಳ್ತಾ ಇದೆ ಚುನಾವಣಾ ಆಯೋಗ. ನಕಲಿ ಮತದಾರರ ಬಗ್ಗೆ ಏನು TMC ದನಿ ಎತ್ತಿತ್ತು, ಡೂಪ್ಲಿಕೇಶನ್ ಆಗಿದೆ, ಎರಡೆರಡಾಗಿದೆ, ಬೇರೆ ಬೇರೆ ರಾಜ್ಯದಲ್ಲಿ ಇಲ್ಲಿ ಬಂದಿದ್ದಾರೆ ಅಂತ ಹೇಳ್ತಾರೆ. ನಿರ್ದಿಷ್ಟ ಎಪಿಕ್ ಸಂಖ್ಯೆ ಒಂದಕ್ಕಿಂತ ಹೆಚ್ಚು ಮತದಾರರ ಹೆಸರು ಜೋಡಣೆ ಆಗಿದೆ ಎಂಬುದು ಪತ್ತೆ ಮಾಡೋಕ್ಕೋಸ್ಕರ ಹೊಸ ಆಯ್ಕೆಯನ್ನ ಮಾಡ್ತಾ ಇದೀವಿ, ಇದು ನೋಂದಣಿ ಅಧಿಕಾರಿಗಳು ನೀಡ್ತಾ ಇದೀವಿ ಅಂತ. ಈ ನಿರ್ಧಾರ ಬಗ್ಗೆ ಎಲ್ಲಾ ರಾಜ್ಯಗಳ ಮುಖ್ಯ ಚುನಾವಣಾ ಅಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿದೆ ಅಂತ ಕೂಡ ಹೇಳ್ತಾರೆ. ಆದ್ರೆ ಅವರು ಅಧಿಕಾರಿಗಳು ಡೂಪ್ಲಿಕೇಶನ್ ಆಗಿದೆ ಆಗಿಲ್ಲ ಅಂತ ಹೇಳಿ ಅವ್ರು ತಿಳ್ಕೊಳ್ಳೋದಷ್ಟೇ ಅಲ್ಲ, ಅದನ್ನ ಪಬ್ಲಿಸೈಸ್ ಮಾಡ್ಬೇಕು. ಈ ಪಬ್ಲಿಸೈಸ್ ಮಾಡೋದು ಹೇಗೆ? ಆ ಪಬ್ಲಿಸೈಸ್ ಮಾಡೋದಕ್ಕೆ ಇಲ್ಲಿ ಯಾವುದೇ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿಲ್ಲ. ಒಟ್ಟಿನಲ್ಲಿ ಈ ಒಂದು ಚುನಾವಣಾ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ಏನು 10 ಡೇಸ್ ಸಮಯ ಕೊಟ್ಟಿದೆ. ಈಗಾಗಲೇ TMC ತನ್ನ ದನಿಯನ್ನು ಎತ್ತಿದೆ. ಡೂಪ್ಲಿಕೇಶನ್ ಆಫ್ ಎಪಿಕ್ ಕಾರ್ಡ್ ಅಂದ್ರೆ ಚುನಾವಣಾ ಮತದಾರ ಪಟ್ಟಿಗಳನ್ನ ಮಾಡಿರ್ತಕ್ಕಂಥದ್ದು, ಡಬಲ್ ಮಾಡಿರ್ತಕ್ಕಂಥದ್ದು, ಡೂಪ್ಲಿಕೇಟ್ ಮಾಡಿರ್ತಕ್ಕಂಥದ್ದು ದೊಡ್ಡ ಅಪರಾಧ ಅಂತ ಹೇಳಿ. ಹಾಗೆ ಎರಡನೇದು ರಾಹುಲ್ ಗಾಂಧಿಯವರು ಮಹಾರಾಷ್ಟ್ರ, ಹರಿಯಾಣ ಮತ್ತು ಲೋಕಸಭಾ ಚುನಾವಣೆಯ ಸಂದರ್ಭಗಳಲ್ಲಿ ವೋಟರ್ ಲಿಸ್ಟ್, ಈ ವೋಟರ್ ಲಿಸ್ಟ್ ನ ಡೂಪ್ಲಿಕೇಟ್ ಮಾಡಲಾಗಿದೆ ಅಥವಾ ಸಂಖ್ಯೆಗಳು ನಾ ಆಗ್ಲೇ ಹೇಳಿದಾಗೆ 10 ಓಟ್ ಇದ್ದಿದ್ದು ಚುನಾವಣೆ ಸಂದರ್ಭದಲ್ಲಿ 50 ಓಟ್ ಆಗುತ್ತೆ. ಹೇಗಿದ್ದು ಸುಮಾರು 20 ಲಕ್ಷ ಮತದಾರರನ್ನ ಸೇರಿಸಲಾಗಿದೆ ಮಹಾರಾಷ್ಟ್ರದಲ್ಲಿ. ಈ ಮತದಾರರು ಹಿಮಾಚಲ್ ಪ್ರದೇಶದಿಂದ ಬರ್ತಾರೆ, ಅಸ್ಸಾಮಿಂದ ಬರ್ತಾರೆ, ಇಲ್ಲಿ ಬಂದು ಓಟ್ ಹಾಕ್ತಾರೆ. ಆ ರೀತಿಯ ಮತಗಳನ್ನ ಏರಿಕೆ ಮಾಡಲಾಗ್ತಿರುತ್ತೆ. ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು 70 ಕ್ಷೇತ್ರಗಳಲ್ಲಿ ಇದೇ ರೀತಿಯ ಚುನಾವಣೆ ಮಾಡಲಾಗಿದೆ ಅನ್ನೋದು ರಾಹುಲ್ ಗಾಂಧಿಯವರ ಆರೋಪ. ಈಗಾಗಲೇ ಸಾಕಷ್ಟು ಜನ ಇವರೆಲ್ಲರಿಗಿಂತ ನಾವು 2019ರಿಂದ ನಾವು ಈ ವಿಷಯವನ್ನ ಹೇಳ್ತಾ ಇದೀವಿ, ಇಲ್ಲಿ ದಾಂಧಲೆ ನಡೀತಾ ಇದೆ ಅಂತೇಳಿ. ಸೊ ಈ ದಾಂಧಲೆಗೆ ಇವತ್ತು ಕನ್ಕ್ಲೂಷನ್ ಸಿಗುತ್ತಾ? ಚುನಾವಣಾ ಆಯೋಗ 10 ದಿನದಲ್ಲಿ ಪರಿಹಾರ ಕೊಡುತ್ತಾ? ಇಲ್ಲಿ ಪರಿಹಾರ ಕೊಟ್ರೆ ಸಿಕ್ಕಾಕೊಳ್ಳೋರು ಯಾರು? ರಾಜೀವ್ ಕುಮಾರ್ ಮತ್ತೆ ಸಿಕ್ಕಾಕೋತಾರ? ಈ ತಪ್ಪು ದಾರಿಯಲ್ಲಿ ಸರ್ಕಾರಗಳ ಆಯ್ಕೆ ಆಗಿದ್ದಾವೆ. ಈಗ ಮಹಾರಾಷ್ಟ್ರದಲ್ಲಿ ಆಯ್ಕೆಯಾಗಿದೆ, ಡೆಲ್ಲಿಲಿ ಆಯ್ಕೆಯಾಗಿದೆ, ಪಂಜಾಬಲ್ಲಿ ಆಯ್ಕೆಯಾಗಿದೆ, ಹರಿಯಾಣದಲ್ಲಿ ಆಯ್ಕೆಯಾಗಿದೆ. ಸೊ ಎಲ್ಲಾ ಚುನಾವಣೆಗಳ ಹಂಗ ರಿವರ್ಸ್ ಮಾಡ್ತಾರ? What is the outcome of the result? ಅಂದ್ರೆ ಈ ಎಲ್ಲಾ ಅನಾಚಾರಗಳನ್ನ ಮಾಡಿದ ಬಿಜೆಪಿಯನ್ನ ಗೆಲ್ಲಿಸಿದ, ಗೆಲ್ಲಕ್ಕೆ ಸಾಧ್ಯ ಇಲ್ದರೂ ಗೆಲ್ಲಿಸಿದಂತಹ ರಾಜೀವ್ ಕುಮಾರ್ಗೆ ಏನ್ ಶಿಕ್ಷೆ? ರಾಜೀವ್ ಕುಮಾರ್ ಮೂಲಕ ಬಿಜೆಪಿಯನ್ನು ಗೆಲ್ಲಿಸೋ ಹಾಗೆ ಮಾಡಿದ ಪ್ರಧಾನಿ ನರೇಂದ್ರ ಮೋದಿಗೆ, ಗೃಹ ಸಚಿವ ಅಮಿತ್ ಶಾಗೆ ಏನ್ ಶಿಕ್ಷೆ? ಇದನ್ನ ಸುಪ್ರೀಂ ಕೋರ್ಟ್ ಹೇಳ್ಬೇಕು. ಈ ಸುಪ್ರೀಂ ಕೋರ್ಟ್ ಸಂಜೀವ್ ಖನ್ನಾ ಅವರು, ಚೀಫ್ ಜಸ್ಟಿಸ್ ಆಫ್ ಸಂಜೀವ್ ಖನ್ನಾ ಅವರು ಈಗ ಬಹಳ ಸ್ಟ್ರಿಕ್ಟ್ ಆಗಿ ಒಂದು ಕ್ರಮ ಕೈಗೊಳ್ತೀವಿ ಅನ್ನೋ ಮೂಡಲ್ಲಿದ್ದಾರೆ. ಇದು ನಿಜವಾಗ್ಲೂ ಈ ಒಂದು ಮೂಡ್ ಯಶಸ್ವಿ ಆದ್ರೆ, ಇದು ನಿಜವೇ ಆದ್ರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಸರಿಯಾಗುತ್ತೆ. ಸರಿಯಾದ್ರೆ ಏನಾಗುತ್ತೆ? ಮತ್ತೊಮ್ಮೆ ಚುನಾವಣೆ ಗೆಲ್ಲೋದಕ್ಕೆ ಬಿಜೆಪಿ ತಿಣ್ಕಾಡ್ಬೇಕಾಗುತ್ತೆ. ಆದ್ರೆ ಎಸ್ ಮ್ಯಾನ್ ಅನ್ನೋ ಈ ಜ್ಞಾನೇಶ್ ಕುಮಾರ್ ಇದನ್ನೆಲ್ಲವನ್ನ ಸರಿ ಮಾಡ್ತಾರ ಅನ್ನೋದು ದೊಡ್ಡ ಅನುಮಾನ.
ಆದ್ರೆ ನೀವು ಫಾರಂ 17C ಕೊಡಬೇಕು ಮತ್ತು ಈಗಾಗಲೇ ಮತಗಳ ಪಟ್ಟಿಯನ್ನು ನೀವು ಕೊಡಬೇಕು, ಮತದಾರರ ಪಟ್ಟಿಯನ್ನು ಕೊಡಬೇಕು. ಎಲ್ಲ ಈಗಾಗಲೇ ನಡೆದಿರೋ ಚುನಾವಣೆಗಳಲ್ಲಿ ಅದನ್ನ ಟ್ಯಾಲಿ ಮಾಡ್ತಾರೆ. ಆ ಟ್ಯಾಲಿ ಮಾಡಿದಾಗ ಹಣೆ ಬರ ಗೊತ್ತಾಗ್ಬಿಡುತ್ತೆ. ಅದು ಗೊತ್ತಾಗುತ್ತೆ ಅಂತಲೇ ಬನ್ನಿ ನಾವು ಮಾತಾಡ್ತೀವಿ, ಬನ್ನಿ ನಾವು ಮಾತಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷಗಳು, ಅದರಲ್ಲೂ ಕಾಂಗ್ರೆಸ್, TMC, Shiv Sena ಎಲ್ಲಾ ಪಕ್ಷಗಳು ಇವತ್ತು 10 ದಿನಗಳ ಅವಧಿಯಲ್ಲಿ ಚುನಾವಣಾ ಆಯೋಗಕ್ಕೆ ಪ್ರೆಷರ್ ಹಾಕ್ಬೇಕಾಗಿದೆ. ಲಿಸ್ಟ್ ನ ಕೊಡಿ, ವೋಟರ್ ಲಿಸ್ಟ್ ನ ಕೊಡಿ, ಡೂಪ್ಲಿಕೇಶನ್ ಆಫ್ ವೋಟರ್ ಐಡಿಗಳನ್ನ ರದ್ದು ಮಾಡಿಸಿ ಮತ್ತು ಎಲ್ಲೆಲ್ಲಿ ಇದು ಡೂಪ್ಲಿಕೇಶನ್ ಆಗಿದೆ ಅನ್ನೋದನ್ನ ಚೆಕ್ ಮಾಡಿಸಿ. ಅಲ್ಲಿವರೆಗೂ ಮುಂದಿನ ಚುನಾವಣೆಯನ್ನ ಮಾಡಬೇಡಿ, ಚುನಾವಣೆ ಘೋಷಣೆಯನ್ನ ಮಾಡಬೇಡಿ. ಫಸ್ಟ್ ಕ್ಲಿಯರ್ ಆಲ್ the 2019 ಇರ್ತಕ್ಕಂಥ ಚುನಾವಣಾ ವಿವಾದಗಳನ್ನು ಪರಿಹರಿಸಿ. ಈ 5 ರಾಜ್ಯಗಳ ಚುನಾವಣೆ, ಪಂಜಾಬ್, ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆ, ದೆಹಲಿ ಚುನಾವಣೆ, ಹಾಗೆ 2024 ಲೋಕಸಭಾ ಚುನಾವಣೆಗಳಾಗಿರ್ತಕ್ಕಂಥ ಅಕ್ರಮಗಳ ಸಂಪೂರ್ಣ ಕುರಿತಂತೆ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ಮಾಹಿತಿ ಕೊಟ್ಟು ತನ್ನ ತಪ್ಪೊಪ್ಪಿಗೆಯನ್ನ ಕೊಟ್ಟು ಮತ್ತು ಅವನ್ನ ರಿವರ್ಸ್ ಮಾಡೋವರೆಗೂ ಮುಂದಿನ ಚುನಾವಣೆ ನಡಿಬಾರದು. ಸೊ ಈ ನಡಿಬಾರದು ಅಂತಂದ್ರೆ ಇದು ಇರ್ತಕ್ಕಂಥ ಒಂದೇ ದಾರಿ, ವಿರೋಧ ಪಕ್ಷಗಳು ಒಗ್ಗಟ್ಟಾಗ್ಬೇಕು. ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ನಾಯಕರುಗಳು ಹೇಳ್ತಾ ಇದ್ದಾರೆ, ಇದಕ್ಕೆ ಚುನಾವಣಾ ಆಯೋಗ ಉತ್ತರ ಕೊಡ್ಬೇಕು. ಚುನಾವಣಾ ಆಯೋಗ ಅಲ್ಲಿವರೆಗೂ ಫಂಕ್ಷನ್ ಮಾಡಬಾರ್ದು. ಈ ಕೇಸ್ಗಳನ್ನ ಪರಿಹಾರ ಮಾಡಬೇಕು, ಲಿಸ್ಟ್ ಅನ್ನ ಕೊಡ್ಬೇಕು, ಡೂಪ್ಲಿಕೇಶನ್ ಸರಿ ತಿದ್ದಬೇಕು, ಫಾರಂ 17C ನ ಕೊಡ್ಬೇಕು. ಇಷ್ಟೆಲ್ಲ ಆದ ನಂತರವೇ ಮಾತ್ರವೇ ನೀವು ಚುನಾವಣೆಯನ್ನ ಮಾಡಬೇಕು ಅನ್ನೋ ಪಟ್ಟಿನ ಹಿಡ್ಕೊಂಡ್ರೆ ಅಸಹಕಾರ ಚಳುವಳಿ ಮಾಡ್ಬೇಕಾಗತ್ತೆ. ಹಾಗೆ ಅಸಹಕಾರ ಚಳುವಳಿ ಮತ್ತು ಅವರು ಚುನಾವಣೆಗೆ ಕೆಲಸ ಮಾಡಿದ ಹಾಗೆ ಆ ಕಚೇರಿ ಮುಂದೆನೆ ಉಪವಾಸ ಸತ್ಯಾಗ್ರಹವನ್ನ ವಿರೋಧ ಪಕ್ಷಗಳು ಮಾಡ್ಬೇಕಾಗುತ್ತೆ. ಸೊ ಆಗ ಮಾತ್ರ ಚುನಾವಣಾ ಆಯೋಗ ಉತ್ತರ ಕೊಡೋಕ್ ಸಾಧ್ಯ ಕೊಡುತ್ತೆ. ಇಲ್ಲೇ ಇದ್ರೆ ಇವರು ಚುನಾವಣೆ ಘೋಷಣೆ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಎಲ್ಲಿವರೆಗೂ ಚುನಾವಣಾ ಆಯೋಗ ಈ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ತನ್ನನ್ನು ಸರಿ ಮಾಡಿಕೊಂಡು ವ್ಯವಸ್ಥೆಯನ್ನ ಕಬ್ಜಾ ಆಗಿದೆ, ಏನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇದನ್ನ ಕಬ್ಜಾ ಮಾಡಿ ಇಟ್ಕೊಂಡಿದ್ದಾರೆ, ಅವರಿಂದ ಬಿಡಿಸಿ ಚುನಾವಣೆ ಮಾಡದೇ ಇದ್ರೆ ಯಾವತ್ತು ವಿರೋಧ ಪಕ್ಷ ಗೆಲ್ಲಕ್ ಸಾಧ್ಯವೇ ಇಲ್ಲ. ವಿರೋಧ ಪಕ್ಷ ಗೆಲ್ಲಕ್ ಸಾಧ್ಯವೇ ಇಲ್ಲ ಅಂದ್ರೆ ಚುನಾವಣೆ ನಡೆಸುವ ಅಗತ್ಯವೇ ಇಲ್ಲ. There is no level field. Level field ಅನ್ನೋದಿರ್ಲಿ, there is no free and fair election system in this country. So ಇದು ಚರ್ಚೆ ಆಗ್ಬೇಕು. ಪ್ರತಿಯೊಬ್ಬ ನಾಗರಿಕ ಇದನ್ನು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿ, question everything and save democracy, save constitution. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.